ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭ ಮಾಡಿದೆ. ಇದು ಕುಟುಂಬದ ಅನುಸೂಚಿಯಂತೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಏಳಕ್ಕೆ ಮುಕ್ತಾಯವಾಗುವಂಥದ್ದು. ಇದರಲ್ಲಿ ಒಟ್ಟು ಅರುವತ್ತು ಕ್ವಶನ್ಸ್ಗಳನ್ನು ಕೇಳಲಾಗಿದೆ. ಅವೆಲ್ಲವೂ ಕೂಡ ಮುಖ್ಯಾಂಶಗಳನ್ನು ನೋಡ್ತಾ ಹೋಗೋಣ, ಯಾವ್ಯಾವ ಸಂಬಂಧಪಟ್ಟವಂತ. ಇವೆಲ್ಲ ಜಿಲ್ಲೆ ಹೆಸರು, ಜಿಲ್ಲೆ ಸಂಕೇತ, ತಾಲೂಕು ಹೆಸರು, ತಾಲೂಕು ಸಂಕೇತ, ಗ್ರಾಮ, ಪಟ್ಟಣ, ಇವು ಇವೆಲ್ಲವೂ ಕೂಡ ಯಾವ ಬ್ಲಾಕಿಗೆ ಬರ್ತಾರೆ ಅಂತ, ಅಂಚೆ ವಿಳಾಸ. ಆದರೆ ನೆಕ್ಸ್ಟು ಭಾಗ ಒಂದು ಪ್ರಾರಂಭವಾಗುವಂಥದ್ದು ಮೇಯ್ನ್ ಇಲ್ಲಿಂದ. ಅಂದರೆ ಕುಟುಂಬ ಸದಸ್ಯರ ವೈಯಕ್ತಿಕ ಮಾಹಿತಿಗಳನ್ನು ತುಂಬುವಂಥದ್ದು, ಕುಟುಂಬದ ಮುಖ್ಯಸ್ಥರ ಮಾಹಿತಿ, ಅವರ ಸ್ಮಾರ್ಟ್ಫೋನ್ಗಳ ಬಗ್ಗೆ, ಕುಟುಂಬದ ಮುಖ್ಯಸ್ಥರ ತಂದೆಯ ವ್ಯವಹಾರವನ್ನು ಇಲ್ಲಿ ತುಂಬುವಂಥದ್ದು, ಅವರು ಹುಟ್ಟಿದ ಜಿಲ್ಲೆ, ಜಿಲ್ಲೆಯ ಒಳಗೆ, ಜಿಲ್ಲೆಯ ಹೊರ ಜಿಲ್ಲೆ ಯಾವುದು, ಅವರು ಹೊರ ರಾಜ್ಯನ, ಅವ್ರದ್ದು ಎಸ್ ಎಲ್ ಸಿ ಮತ್ತು P U C graded post graduate ಏನು ವಿದ್ಯಾರ್ಹತೆಯನ್ನು ಓದಿದ್ದಾರೆ, ಅವೆಲ್ಲವೂ ಕೂಡ ಉದ್ಯೋಗವನ್ನು ಎಲ್ಲಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಇವೆಲ್ಲವೂ ಕೂಡ ಸೂಚಿಸುವಂಥದ್ದು. ನೆಕ್ಸ್ಟ್ ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಆಧಾರ್ ಸಂಖ್ಯೆ ಏನಿದೆ ಅದನ್ನು ನಾವು ಕಲೆಕ್ಟ್ ಮಾಡುವಂಥದ್ದು ಇಂಫಾರ್ಮೇಷನ್ಗೋಸ್ಕರ. ನೆಕ್ಸ್ಟು ಕುಟುಂಬದ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡ್ ಚೀಟಿ ಇದ್ದರೆ ಅದನ್ನು ಕಲೆಕ್ಟ್ ಮಾಡುವಂಥದ್ದು. ಕುಟುಂಬದ ಎಲ್ಲ ಸದಸ್ಯರು ಆಧಾರ್ ಸಂಖ್ಯೆ, ಆಧಾರ್ ನೋಂದಣಿ ಸಂಖ್ಯೆಯನ್ನು ಹೊಂದಿದಾರ ಅಂತಕ್ಕಂಥದ್ದನ್ನು ಪರಿಶೀಲಿಸುವಂಥದ್ದು. ಕುಟುಂಬದ ಎಲ್ಲ ಸದಸ್ಯರು ಗುರು ಚುನಾವಣಾ ಗುರುತಿನ ಚೀಟಿ ಅಂದರೆ ಏನು ಎಲೆಕ್ಷನ್ I D card ಅಂತ ಕರಿತೀವಿ, ಅದನ್ನು ಇಟ್ಕೊಂಡು ಅದನ್ನು ಕಲೆಕ್ಟ್ ಮಾಡುವಂಥದ್ದು. ಕುಟುಂಬದ ಸದಸ್ಯರ ಹೆಸರು, ಕುಟುಂಬದ ಮುಖ್ಯಸ್ಥರು ಸೇರಿದಂತೆ ಫಿಲ್ ಮಾಡುವಂಥದ್ದು. ಕುಟುಂಬದ ಮುಖ್ಯಸ್ಥರೊಂದಿಗಿನ ಸಂಬಂಧ, ಈಗ ಯಜಮಾನರು ಅಂತ ಯಾರಿರ್ತಾರೆ ಆ ಯಜಮಾನಿಗೆ ಇತರರು ಹೊಂದಿರುವಂಥ ಸಂಬಂಧಗಳನ್ನು ಇಲ್ಲಿ ನಾವು ಸೂಚಿಸುವಂತಹ ಕೋಡ್ಗಳನ್ನು ಮತ್ತು ಅವರ ರಿಲೇಷನ್ಶಿಪ್ಸ್ಗೆ ಸಂಬಂಧಗಳನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಅವ್ರ ಧರ್ಮ ಯಾವುದು ಅನ್ನೋದನ್ನು ಸೂಚಿಸಿರುವಂಥದ್ದು. ನೆಕ್ಸ್ಟ್ ಅವ್ರ ಜಾತಿ ಯಾವುದು ಅಂತ ನಾವು ಮೆನ್ಷನ್ ಮಾಡುವಂಥದ್ದು, ಉಪಜಾತಿ ಯಾವುದು ಅಂತ ಮೆನ್ಷನ್ ಮಾಡುವಂಥದ್ದು, ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥಕ ಪರ್ಯಾಯ ಹೆಸರುಗಳಿದ್ದರೆ ಅವನ್ನು ಕೂಡ ನಾವು ಸೇರಿಸುವಂಥದ್ದು. ಅವರು ಈಗಾಗಲೇ ಜಾತಿ ಪ್ರಮಾಣವನ್ನು ಪಡೆದಿದ್ದರೆ ಎಸ್ ಅಂತ ಕೊಡುವಂಥದ್ದು. ಅವ್ರದ್ದು ಲಿಂಗಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮತ್ತು ಸಮೀಕ್ಷೆ ದಿನದಂದು ಪೂರ್ಣಗೊಂಡ ವಯಸ್ಸು, ಅಂದರೆ ಸಮೀಕ್ಷೆ ದಿನ ನಾವು ಹೋಗಿದಾಗ ಆ ಮನೆ ಹತ್ರ ಸಮೀಕ್ಷೆ ದಿನಕ್ಕೆ ಹೋದಾಗ ಅವರಿಗೆ ಎಷ್ಟು ವರ್ಷ ವಯಸ್ಸು ಪೂರ್ಣಗೊಂಡಿದೆ ಅಂತಕ್ಕಂಥದ್ದನ್ನು ಮೆನ್ಷನ್ ಮಾಡುವಂಥದ್ದು. ಅವ್ರು ಆಡುವಂತಹ ಭಾಷೆ ಯಾವುದು ಅಂತಕ್ಕಂಥದ್ದನ್ನು ತುಂಬುವಂಥದ್ದು. ನೀವು ವಿಶೇಷ ಚೇತನ ಅಥವಾ ಅಂಗವಿಕಲರಾಗಿದ್ದರೆ ಅದು ಎಸ್ ಆರ್ ನೋ ಅಂತ ಹಾಕುವಂಥದ್ದು. ಆ U D I D card ನಂಬರನ್ನು ಇದ್ದರೆ ಹಾಕುವಂಥದ್ದು. ಅದಕ್ಕೆ U D I D number ಇಲ್ಲದಿದ್ದರೆ ವಿಶೇಷ ಚೇತನ ಪ್ರಮಾಣ ಪತ್ರದ ಏನಾರು ಫೋಟೋ ಇದ್ದರೆ ಅದನ್ನು ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡುವಂಥದ್ದು ಮಾಡಬೇಕಾಗ್ತದೆ. ಆಮೇಲೆ U D I D number ವಿಶೇಷ ಚೇತನ ಪ್ರಮಾಣಪತ್ರ ಇಲ್ಲ ಎಂದಾದರೆ ಅಂಗವಿಕಲತೆ ವಿಶೇಷ ಚೇತನ ವಿಧ ಯಾವುದು, ಇದರಲ್ಲಿ ಯಾವ ವಿಧವನ್ನು ಅವರು ಹೊಂದಿದ್ದಾರೆ ಇಷ್ಟರಲ್ಲಿ ಹದಿಮೂರರಲ್ಲಿ ಅಂತಕ್ಕಂಥದ್ದನ್ನು ನೋಡುವಂಥದ್ದು.
ನಿಮಗೆ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಆರೈಕೆದಾರರು ಯಾರಿದ್ದಾರೆ, ಅವರು ಹೌದಾ ಇದ್ದರೆ ಅವರು ರಿಲೇಷನ್ಶಿಪ್ ಏನು, ಅವ್ರು ಯಾರು ಅನ್ನೋದನ್ನು ಇಲ್ಲಿ ಸೆಕೆಂಡ್ ಆಪ್ಷನಲ್ಲಿ ತುಂಬುವಂಥದ್ದು. ನೆಕ್ಸ್ಟು ದಿನನಿತ್ಯ ಚಟುವಟಿಕೆಗಳನ್ನು ನೀವು ವಿಕಲಚೇತನರಾಗಿದ್ದರೆ ಅವರಿಗೆ ಯಾವ ರೀತಿ ಸಾಧನ ಸಲಕರಣೆಗಳನ್ನ ಬಳಸ್ತೀರಾ ಅಂತಕ್ಕಂಥದ್ರ ಬಗ್ಗೆ ನಾವಿಲ್ಲಿ ತುಂಬುವಂಥದ್ದು. ನೆಕ್ಸ್ಟು ವೈವಾಹಿಕ ಸ್ಥಾನಮಾನಕ್ಕೆ ಬಂದರೆ ಅವರು ಮದುವೆ ಆಗಿದ್ದಾರಾ, ಯಾವ ಈ ಸ್ವಜಾತಿಯಲ್ಲಿ ಮದುವೆ ಆಗಿದ್ದಾರಾ ಅಥವಾ ಅಂತರ್ಜಾತಿಯಲ್ಲಿ ಮದುವೆ ಆಗಿದ್ದಾರಾ, ಬೇರೆ ಧರ್ಮದಲ್ಲಿ ಮದುವೆ ಆಗಿದ್ದಾರಾ, ಅವನ್ನೆಲ್ಲವನ್ನು ಕೂಡ ನಾವಿಲ್ಲಿ ಮತ್ತು ಬಹುಪತ್ನಿತ್ವ, ಒಂದಕ್ಕಿಂತ ಇಬ್ಬರನ್ನ ಮದುವೆ ಆಗಿದ್ದಾರಾ, ಅವನ್ನೆಲ್ಲವನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡುವಂಥದ್ದು. ವಿವಾಹ ಆದ ಸಮಯದಲ್ಲಿ ವಯಸ್ಸು ಅಂದರೆ ವಿವಾಹ ಆದ್ರಲ್ಲ ಆಗ ಹೆಣ್ಣು ಮತ್ತು ಗಂಡು ತಂದೆ ತಾಯಿಗೆ ಎಷ್ಟು ವರ್ಷ ಇತ್ತು ಅಂತಕ್ಕಂಥದ್ದು, ಅವರು ಯಾವ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ತುಂಬುವಂಥದ್ದು. ನೆಕ್ಸ್ಟ್ ಬಂದರೆ ವಿದ್ಯಾಭ್ಯಾಸದ ವಿವರ, ಅಂದರೆ ಗರಿಷ್ಠ ವಿದ್ಯಾರ್ಹತೆ ಎಷ್ಟಿದೆ ಅಂತ ಅಂತಕ್ಕಂಥದ್ದು, ಅವರು ಅನಕ್ಷರಸ್ಥರ ಅಥವಾ ಓದಿದಾರ, ಆದರೆ ಎಲ್ಲಿಗಾನ ಓದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ತುಂಬುವಂಥದ್ದು. ನೆಕ್ಸ್ಟ್ ಅದೇ ಮುಂದುವರೆದ ಭಾಗ ತುಂಬುವಂಥದ್ದು. ಒಟ್ಟು ಇಪ್ಪತ್ತ ಮೂ ಇಪ್ಪತ್ತೆರಡು ಇದ್ದಾವೆ, ಯಾವುದೂ ಇಲ್ಲ ಅಂತಂದರೆ ಇತರೆ ಮೂ ಇಪ್ಪತ್ತ್ಮೂರನ್ನು ಹಾಕ್ಬೋದು. ನೆಕ್ಸ್ಟು ಶಾಲೆ ಬಿಟ್ಟಿದ್ದರೆ ಅವರೇನಾದ್ರೂ ಆರಿಂದ ಹದಿನಾರು ವರ್ಷದವರವರೆಗೆ ಮಾತ್ರ ಇದ್ದು ಅವರೇನಾದ್ರು ಶಾಲೆ ಬಿಟ್ಟರೆ ತುಂಬುವಂಥದ್ದು. ಶಾಲೆ ಬಿಟ್ಟಾಗಿನ ತರಗತಿ ಯಾವುದಿತ್ತು ಅಂತ ಮೆನ್ಷನ್ ಮಾಡುವಂಥದ್ದು. ಶಾಲೆ ಬಿಟ್ಟಾಗಿನ ಅವರ ವಯಸ್ಸು ಎಷ್ಟಿತ್ತು ಅಂತ ತುಂಬುವಂಥದ್ದು. ಆರಿಂದ ಹದಿನಾರು ವರ್ಷ ಒಳಗಿನ ಶಾಲೆ ಬಿಡಲು ಕಾರಣವೇನು, ಅವರು ಶಾಲೆಯಿಂದ ಅಥವಾ ಶಿಕ್ಷಣದಿಂದ ವಂಚಿತರಾಗಲಿಕ್ಕೆ ಕಾರಣ ಏನಿರ್ಬೋದು ಅಂತೇಳಿ ಈ ಹದಿನೈದು ಕಾರಣಗಳನ್ನು ನಾವು ಹದಿನೈದು ಕಾರಣದಲ್ಲಿ ಒಂದನ್ನು ನಾವು ಫಿಲ್ ಮಾಡುವಂಥದ್ದು. ಹದಿನೈದು ಇನ್ನೂ ಇದ್ದಾವೆ, ಇಪ್ಪತ್ತ ಎರಡು ಕ ಕಾಲಮ್ಗಳಿದ್ದಾವೆ, ಯಾವುದೂ ಇಲ್ಲ ಅಂತಂದರೆ ಇತರೆ ಅಂತಕ್ಕಂಥದ್ದನ್ನು ನಮೂದು ಮಾಡುವಂಥದ್ದು. ಇವಿಷ್ಟಕ್ಕೂ ಇಪ್ಪತ್ತೆರಡು ಕಾಲಮಿಗೂ ಸಂಬಂಧ ಪಡದೇ ಇದ್ದಾಗ ಮಾತ್ರ ನಾವು ಇತರೆಯನ್ನು ನಮೂದು ಮಾಡುವಂಥದ್ದು. ನೆಕ್ಸ್ಟು ಹದಿನಾರು ವರ್ಷದಿಂದ ನಲವತ್ತು ವರ್ಷದೊಳಗಿನ ವಿದ್ಯಾಭ್ಯಾಸ ಮುಂದುವರಿಸಲು ಕಾರಣ, ಮುಂದುವರಿಸದಿರಲು ಅಂದರೆ ಹದಿನಾರು ವರ್ಷ ಆದಮೇಲೆ ನಲವತ್ತು ವರ್ಷದೊಳಗೆ ಅವ್ರು ಯಾಕೆ ಓದಲಿಲ್ಲ, ಏನು ಕಾರಣಕ್ಕೆ ಓದಲಿಲ್ಲ ಅನ್ನೋದನ್ನು ತುಂಬುವಂಥದ್ದು. ಇವೆಲ್ಲವೂ ಕೂಡ ಇಷ್ಟು ಕಾರಣಗಳನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಅನಕ್ಷರಸ್ಥರಾಗಿದ್ದರೆ ಅದಕ್ಕೆ ಯಾಕೆ ಕಾರಣ, ಅವರು ಅನಕ್ಷರಸ್ಥರಾಗಲಿಕ್ಕೆ, ಅವರು ಓದು ಬರೆ ಕಲೀಲಿಕ್ಕೆ ಏನು ಸಮಸ್ಯೆ ಅಡಚಣೆ ಆಯಿತು ಅಂತಕ್ಕಂಥದ್ದನ್ನು ತುಂಬುವಂಥದ್ದು. ಆಮೇಲೆ ಮೀಸಲಾತಿ ನೀತಿಯಡಿಯಲ್ಲಿ ಪಡೆದಿರುವಂಥ ಸೌಲಭ್ಯಗಳು ಏನೇನಿದ್ದಾವೆ, ಬೆನಿಫಿಟ್ಸ್ ಏನಿದ್ದಾವೆ ಅಂತ ನೋಡೋದಾದರೆ ಅವರು ಯಾವ್ಯಾವಕ್ಕೆಲ್ಲ ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಕ್ಕಾಗಿ ಏನಾದ್ರೂ ಅವಕಾಶವನ್ನು ಪಡೆದಿದ್ದಾರೆ, ಅಂದರೆ ಎಜುಕೇಷನನ್ನು ಓದಲಿಕ್ಕೆ ಸ್ಕಾಲರ್ಶಿಪ್ಗಳನ್ನು ಆ ರೀತಿ ಏನಾದರೂ ಪಡೆದಿದ್ದಾರೆ ಅನ್ನತಕ್ಕಂಥದ್ದನ್ನು ತುಂಬುವಂಥದ್ದು. ಸರ್ಕಾರದಲ್ಲಿ ಉದ್ಯೋಗ ಸೌಲಭ್ಯ ಇದ್ದರೆ ಅವರು ಯಾವ ಹುದ್ದೆಯಲ್ಲಿದ್ದಾರೆ, ಗ್ರೂಪ್ ಎನಾ ಗ್ರೂಪ್ ಬಿನಾ ಅಂತಕ್ಕಂಥದ್ದನ್ನು ನಮೂದು ಮಾಡುವಂಥದ್ದು. ವಸತಿ ಶಾಲೆ ಅಥವಾ ಹಾಸ್ಟೆಲ್ ಸೌಲಭ್ಯವನ್ನು ಏನಾದರೂ ಪಡೆದಿದ್ದರೆ ಅದು ಯಾವ ಹಾಸ್ಟೆಲಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡಿದ್ರು ಅಂತ ನಮೂದು ಮಾಡುವಂಥದ್ದು. ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನವನ್ನು ಪಡೆದಿದ್ದರೆ ಅದನ್ನು ನಮೂದು ಮಾಡುವಂಥದ್ದು.
ನೆಕ್ಸ್ಟು ಮೀಸಲಾತಿಯಿಂದ ಪಡೆದ ಇತರೆ ಸೌಲಭ್ಯಗಳು ಯಾವಾರ ಇದ್ದರೆ, ಮೀಸಲಾತಿಗೆ ಅನುಗುಣವಾಗಿ ಅವರು ಯಾವ್ದಾದ್ರು ಸೌಲಭ್ಯವನ್ನು ಪಡೆದಿದ್ದರೆ, ಶಾ ಸಾಲದ ಸಬ್ಸಿಡಿ ಇರ್ಬೋದು, ಉದ್ಯೋಗ ಇರ್ಬೋದು, ಯಾವುದಾದ್ರೂ ಇದರ ಹತ್ತು ಕಾರಣದಲ್ಲಿ ಯಾವುದೂ ಇಲ್ಲ ಅಂತಂದರೆ ಇತರೆಯನ್ನು ಹತ್ತನೇ ಅದನ್ನು ಕಾಲಮನ್ನು ತುಂಬುವಂಥದ್ದು. ನೀವು ಭಾರತದ ಸಂವಿಧಾನದಡಿ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ಮೀಸಲಾತಿಯನ್ನು ಪಡೆದಿದ್ದೀರಾ? ಯಾವ್ದಾದ್ರು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಯಾವುದಾದ್ರೂ ಒಂದು ಮೀಸಲಾತಿಯನ್ನು ಪಡೆದಿದ್ದೀರಾ ಅಂದರೆ ಪಡೆದಿದ್ದರೆ ಅದನ್ನು ಒಂದು ಎರಡು ಮೂರಲ್ಲಿ ತುಂಬುವಂಥದ್ದು, ಪಡೆದಿಲ್ಲ ಅಂದರೆ ಇತರೆ ನಮೂದು ಮಾಡುವಂಥದ್ದು. ನೆಕ್ಸ್ಟ್ ನೀವು ಹಾಲಿ ಕೆಲಸ ಮಾಡ್ತಿದ್ದರೆ ಏನಾದರೂ ಉದ್ಯೋಗದಲ್ಲಿ ಇದ್ದೀರಾ ಅಂತಕ್ಕಂಥದ್ದನ್ನು ತುಂಬುವಂಥದ್ದು. ನೆಕ್ಸ್ಟು ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರಗಳಲ್ಲಿ ಸೇವೆ, ಉದ್ಯೋಗ ವೇತನದ ಮೇಲೆ ಏನಾದ್ರೂ ಕೆಲಸವನ್ನು ಮಾಡ್ತಿದ್ದೀರಾ ಅಂತಂದಾಗ ವಿಶಿಷ್ಟ ಹುದ್ದೆ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸಿರುವ ಅಂದರೆ ರಾಜ್ಯಪಾಲರಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಇವರಾಗೆಲ್ಲ ಏನಾದ್ರೂ ಸದಸ್ಯರಾಗಿರ್ಬೋದು, ಇವು ಎಲ್ಲ ಯಾವ್ದ್ರಾಗಾರ ಇದ್ರೂ ಕೂಡ ಅವ್ರ ಮಾಹಿತಿನ ನಾವು ಫಿಲ್ಫಿಲ್ ಮಾಡುವಂಥದ್ದು. ಇವೆಲ್ಲವೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥವು ಹುದ್ದೆಗೆ ಸಂಬಂಧಪಟ್ಟಂತಹ ವರ್ಗವನ್ನು ಕಾಲಮ್ ಎರಡರಲ್ಲಿ ಸೇರಿಸ್ಬೇಕಾಗಿರುವಂಥದ್ದು. ಇವರು ಪಿಂಚಣಿದಾರರಾಗಿದ್ದರೆ, ಕೇಂದ್ರ ಅಥವಾ ಏನಾದ್ರೂ ಕೆಲಸ ಮಾಡ್ತಿದ್ರೆ, ರಕ್ಷಣಾ ಸೇವೆಯಲ್ಲಿ ಕೆಲಸ ಮಾಡ್ತಿದ್ರೆ, ಅವ್ರು ಏನಾದ್ರು ಪಿಂಚಣಿ ಬರ್ತಾಯಿದ್ದರೆ ಅದನ್ನು ಕೂಡ ನಾವಿಲ್ಲಿ ಮೆನ್ಷನ್ ಮಾಡುವಂಥದ್ದು. ನೆಕ್ಸ್ಟ್ ನೀವು ತೊಡಗಿರುವಂಥ ಹಾಲಿ ಉದ್ಯೋಗ ಅಥವಾ ವ್ಯಾಪಾರ, ಸ್ವಯಂ ಉದ್ಯೋಗ ಯಾವುದು, ಈಗ ಏನು ಮಾಡ್ತಾಯಿದ್ದೀರಾ, ಸ್ವಯಂ ಉದ್ಯೋಗ ಏನಾದರೂ ಮಾಡ್ತಾಯಿದ್ದೀರಾ, ಕೃಷಿ ಮಾಡ್ತಾಯಿದ್ದೀರಾ, ಏನು ಕೆಲಸಕ್ಕೋಸ್ಕರ ಏನು ಜೀವನವನ್ನು ಮಾಡ್ತಾಯಿದ್ದೀರಾ, ಕೂಲಿ ಮಾಡ್ತಾಯಿದ್ದೀರಾ, ಕಂಪ್ಯೂಟರ್ ಸರ್ವಿಸ್ ಮಾಡ್ತಾಯಿದ್ದೀರಾ, ಯಾವುದು ಆ ಹುದ್ದೆಗಳು ಇದ್ದಾವೆ. ಸುಮಾರು ಇವರು ಅದಕ್ಕೆ ಸಂಬಂಧಪಟ್ಟಂತಹ ಮೂವತ್ತ ಏಳು ಮತ್ತು ಇನ್ನೂ ಜಾಸ್ತಿಯಾಗಿ ಇಷ್ಟು ಹುದ್ದೆಗಳನ್ನು ಅವರು ತೋರಿಸಿರುವಂಥದ್ದು. ನೋಡಿರಿ, ice cream par ice cream ಪಾರ್ಲರ್ಗಳು ಇವೆಲ್ಲವೂ ಕೂಡ ಸುಮಾರು ಯಾವ ಇದ್ರ ಇಷ್ಟರೊಳಗೆ ಬರಬೇಕು ಅಷ್ಟನ್ನು ಅವರು ಅನಲೈಸ್ ಮಾಡಿ ಇರುವಂತಹ ಎಲ್ಲ ಹುದ್ದೆಗಳನ್ನು ಇಲ್ಲಿ ತೋರಿಸಿರುವಂಥದ್ದು. ಇದರೊಳಗೆ ಯಾವುದು ಅನುಕೂಲ ಆಗುತ್ತೆ ಆ ಹುದ್ದೆಯನ್ನು ನಾವು ಟಿಕ್ ಮಾಡುವಂಥದ್ದು. ಯಾವುದೂ ಇಲ್ಲ ಈ ನೂರ ಹತ್ತರೊಳಗೂ ಕೂಡ ಯಾವುದೂ ಇಲ್ಲ ಅಂತಂದರೆ ಅವ್ರನ್ನ ಇತರೆ ನೂರ ಹತ್ತರಲ್ಲಿ ಹಾಕುವಂಥದ್ದು. ಯಾವುದೂ ಇಲ್ಲ ಇದ್ರಾಗ ಅಂದರೆ ನೂರ ಹನ್ನೊಂದನ್ನು ಮೆನ್ಷನ್ ಮಾಡಲಿಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಒಟ್ಟು ನೂರ ಒಂಬತ್ತು ಕ್ಷೇತ್ರಗಳಲ್ಲಿ ದುಡಿತಿರೋರನ್ನು ಕೂಡ ನಾವು ಅದನ್ನು ಗುರುತಿಸ್ಬೋದು ಅನ್ನೋದಕ್ಕೆ ಅಷ್ಟು ಕ್ಷೇತ್ರಗಳನ್ನು ಗುರುತಿಸಿದ್ದಾರೆ ಅವರು. ನೀವು ಕೈಗಾರಿಕಾ ಇಲಾಖೆಯಲ್ಲಿ ಎಮ್ ಎಸ್ ಎಮ್ ಇ ನೋಂದಾಯಿಸಿದ್ದೀರಾ ಅಂತ ಕೇಳಿದರೆ ಇದ್ದರೆ ಎಸ್ ಅಂತ ಕೊಡೋದು, ಇಲ್ಲ ಅಂದರೆ ಇಲ್ಲ ಅಂತ ಕೊಡೋದು. ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದಾಗಿತ್ತು, ಮೊದಲು ನಿಮ್ಮ ಪೂರ್ವಿಕರು ಅಥವಾ ತಂದೆ ತಾಯಿಗಳು ಏನನ್ನು ಕಸುಬು ಮಾಡ್ತಿದ್ರು ಅಂತಕ್ಕಂಥದ್ದನ್ನು ಇಲ್ಲಿ ಮೆನ್ಷನ್ ಮಾಡುವಂಥದ್ದು. ಅಂದರೆ ಪರಿಶಿಷ್ಟ ಜಾತಿಯಲ್ಲಿ ಏನು ಕೇಳಿದ್ರು ಅದಕ್ಕೆ ಸೌಮ್ಯ ರೀತಿಯಲ್ಲಿ ಸ ಏನು ಸ್ವಲ್ಪ ವ್ಯತ್ಯಾಸ ಇನ್ನೂ ಇಲ್ಲ ಅನಿಸುತ್ತೆ, ಅಲ್ಪ ಸ್ವಲ್ಪ ವ್ಯತ್ಯಾಸ ಇರ್ಬೋದು ಅಷ್ಟೇ, ಆದರೆ ಅದಕ್ಕೂ ಇದಕ್ಕೂ ಒಂದೇ ಸೌಮ್ಯತೆಯನ್ನು ಹೊಂದಿರುವಂಥದ್ದು. ಇವೆಲ್ಲವೂ ಕೂಡ ಇಷ್ಟು ಇರುವಂಥದ್ದು.
ಪೂರ್ವಿಕರ ಕುಲ ಕಸುಬು ಏನಿದ್ರೆ ನಿಮ್ಮ ಕುಲ ಕಸುಬು ಮುಂದುವರಿಸಿದೆ, ಏನು ಪೂರ್ವಿಕರು ಏನು ಮಾಡ್ತಿದ್ರೋ ಆ ಕಸುಬನ್ನು ನೀವು ಮುಂದುವರಿಸಿದ್ರೆ ಎಸ್ ಅಂತ ಕೊಡೋದು, ಇಲ್ಲ ಅಂದರೆ ಇಲ್ಲ ಅಂತ ಕೊಡೋದು. ನಿಮ್ಮ ಕುಲ ಕಸುಬಿನಿಂದ ಬಂದಂಥ ಕಾಯಿಲೆಗಳು ಅಥವಾ ಸ್ಥಾನಿಕ ವಿಶಿಷ್ಟ ಕಾಯಿಲೆಗಳು ಏನಾದರೂ ಇದ್ದರೆ ನೋಡಿರಿ, ಅವ್ರು ಮಾಡ್ತಿರುವಂಥ ಕೆಲಸದ ಆಧಾರದ ಮೇಲೆ, ವೃತ್ತಿ ಆಧಾರದ ಮೇಲೆ ಯಾವ್ದಾರು ಕಾಯಿಲೆ ಬಂದಿದ್ದರೆ ಆ ಕಾಯಿಲೆನ ನಾವಿಲ್ಲಿ ಗುರುತಿಸುವಂಥದ್ದು. ಅಸಂಘಟಿತ ಕ್ಷೇತ್ರಗಳು ಅಂತಂದರೆ ನಿಮಗೆ ಗೊತ್ತಿದೆ, ಕಟ್ಟಡ ನಿರ್ಮಾಣ ಮಾಡುವಂಥದ್ದು, ಹೋಟೆಲ್ನಲ್ಲಿ ಕೂಲಿ ಮಾಡುವಂಥದ್ದು, ಆಮೇಲೆ ಬೀಡಿ ತಯಾರಿಕೆ, ಉದ್ಬತ್ತಿ ತಯಾರಿಕೆ, ವರ್ಕ್ಶಾಪು, ಮನೆ ಕೆಲಸ, ಇವೆಲ್ಲವೂ ಕೂಡ ಅಸಂಘಟಿತ ಸಂಘಟಿತ ಅಸಂಘಟಿತ ಕ್ಷೇತ್ರಗಳಾಗಿರೋದ್ರಿಂದ ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ತುಂಬುವಂಥದ್ದು. ವೈಯಕ್ತಿಕ ವಾರ್ಷಿಕ ಆದಾಯ, ಒಟ್ಟಾರೆಯಾಗಿ ನಾವು ಮನೆಯವರೆಲ್ಲ ದುಡಿದಾಗ ಒಂದು ನಮ್ಮ ಮನೆಯ ವರ್ಷದ ಆದಾಯ ಎಷ್ಟಿದೆ ಅಂತಂತಕ್ಕಂಥದ್ದನ್ನು ತುಂಬುವಂಥದ್ದು. ಆದಾಯ ಆದಾಯದ ತೆರಿಗೆಯನ್ನು ಅಂದರೆ ಟ್ಯಾಕ್ಸ್ ಫಾರಮನ್ನು ಏನಾದರೂ ತುಂಬಿದರಾ ಅಂತ ಕೇಳಿದರೆ ಅದು ಆ ಕುಟುಂಬಕ್ಕೆ ಅನ್ವಯಿಸಿದರೆ ನಾವು ಹಾಕುವಂಥದ್ದು. ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಕೇಳುವಂಥದ್ದು, ಮತ್ತು ಹೊಂದಿದ್ರೆ ರಾಷ್ಟ್ರೀಕೃತ ಬ್ಯಾಂಕ, ಸಹಕಾರ ಬ್ಯಾಂಕ, ಸ್ವಹ ಸಹಾಯ ಬ್ಯಾಂಕ ಅಂತಕ್ಕಂಥದ್ದನ್ನು ಕೇಳುವಂಥದ್ದು. ನೀವು ಯಾವ ಕೌಶಲ್ಯಾಭಿವೃದ್ಧಿಯಲ್ಲಿ ತರಬೇತಿಯನ್ನು ಪಡೆಯಲು ಇಚ್ಛಿಸ್ತೀರಾ ಅಂದರೆ ಈಗಾಗಲೇ ನೀವೇನಾದರೂ ತರಬೇತಿಯನ್ನು ಕೊಡಬೇಕು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಅಂತಂದರೆ ಯಾವುದ್ರ ಬಗ್ಗೆ ನೀವು ತರಬೇತಿ ಪಡೆಯೋಕ್ಕೆ ಇಚ್ಛೆ ಇದೆ ನಿಮಗೆ ಅಂತಕ್ಕಂಥದ್ದನ್ನು ಅವ್ರು ಯಾವುದನ್ನು ಆರಿಸ್ಕೊಂತಾರೆ ಅದಕ್ಕೆ ಸಂಬಂಧಪಟ್ಟದನ್ನು ನಾವು ಹುಡುಕಿಲಿ ಮೆನ್ಷನ್ ಮಾಡುವಂಥದ್ದು. ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ ಅಂದರೆ ಏನಾದ್ರೂ ಕಂಪ್ಯೂಟ್ರು ಗೊತ್ತು ಬರ್ತಿತ್ತಾ ಅಂತಂದರೆ ಅದರಲ್ಲಿ ಯಾವುದರ ಯಾವ್ಯಾವ್ದು ಬರ್ತಿತ್ತೆ ನಿಮಗೆ ಅಂತಕ್ಕಂಥದ್ದು. ಆರೋಗ್ಯ ವಿಮೆ ವ್ಯವಹಾರ ಏನಾದ್ರು ಪಡೆದಿದ್ದೀರಾ, ರೇಷನ್ ಕಾರ್ಡ್ ಆಧಾರದ ಮೇಲೆ ಏನಾದ್ರೂ ರೇಷನ್ ಕಾರ್ಡನ್ನ ತೋರಿಸಿ ಆರೋಗ್ಯ ವಿಮೆ ಏನಾದ್ರು ಪಡೆದಿದ್ದೀರಾ. ಜನಪ್ರತಿನಿಧಿಗಳಾಗಿದ್ದರೆ, ರಾಜಕೀಯ ಪ್ರಾತಿನಿಧಿಗಳು ಆಗಿದ್ದರೆ ಅವ್ರಿಗೆ ಅನ್ವಯಿಸುವಂಥದ್ದು. ಅಂದರೆ ಅವರು ಲೋಕಸಭಾ, ರಾಜ್ಯಸಭಾ, ವಿಧಾನಸಭಾ, ಜಿಲ್ಲಾ ಪಂಚಾಯತ್ ಏನಾದರೂ ಇದ್ದರೆ ಆ ಸದಸ್ಯರೇನಾದರೂ ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾವಿಲ್ಲಿ ತುಂಬುವಂಥದ್ದು. ನಿಗಮ ಮಂಡಳಿ, ಸಹಕಾರ ಸಂಘಗಳು, ಸಹಕಾರಿ ಸಂಘಗಳು ಪದಾಧಿಕಾರಿಯಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ತುಂಬುವಂಥದ್ದು. ಹಾಲು ಉತ್ಪಾದಕರ ಸಂಘಗಳಿದ್ದಾವೆ, ಇತರ ಗೃಹ ನಿರ್ಮಾಣ ಸಹಕಾರ ಸಂಘಗಳಿದ್ದಾವೆ, ನಿಗಮ ಮಂಡಳಿಗಳಿದ್ದಾವೆ. ಯಾರಾದ್ರೂ ನಾವು ಕುಟುಂಬದ ಸದಸ್ಯರು ಗುರ್ಸ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ತುಂಬುವಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ ನಾವು ಭಾಗ ಎರಡಕ್ಕೆ ಬಂದ್ವಿ. ಈಗ ಭಾಗ ಎರಡರಲ್ಲಿ ಕುಟುಂಬದ ಮಾಹಿತಿ ಇದು ಸಂಪೂರ್ಣ ನಲವತ್ತೊಂದರಿಂದ ಅರವತ್ತರವರೆಗೂ ಪಾರ್ಟ್ ಟೂ ಅಂತ ಕರಿತೀವಿ. ಇಲ್ಲಿ ಕುಟುಂಬದ ಮಾಹಿತಿ ಅಂದರೆ ನೀವು ಭೂಮಿಯನ್ನು ಹೊಂದಿದ್ದೀರಾ, ಇದ್ದರೆ ಓಕೆ, ಇಲ್ಲಾಂದರೆ ಇಲ್ಲ. ಜಮೀನಿನ ವಿಧ ಯಾವುದು, ಕು ಖುಷ್ಕಿನ ಅಥವಾ ಡ್ರೈ ಭೂಮಿನ, ತರಿ ಭೂಮಿನ, ಭಾಗಶಃ ಇರುವಂಥದ್ದು, ಪ್ಲಾಂಟೇಶನ್ನ ಯಾವುದು ಅಂತ. ಆಮೇಲೆ ಆ ಭೂಮಿ ಯಾವ ರೀತಿ ನಿಮಗೆ ಬಂದಿದೆ, ಪಿತ್ರಾರ್ಜಿತದಿಂದ ಬಂದಿದಾ ಅಥವಾ ಶುದ್ಧ ಕ್ರಯ ಮಾಡಿಸಿರುವಂಥದ್ದಾ ಅಂತ ಕೇಳಿರುವಂಥದ್ದು. ಎಕರೆ ಎಷ್ಟಿದೆ ಅಂತ ಕೇಳಿರುವಂಥದ್ದು. ಕುಂಟೆ ಸೆಂಟ್ಸ್ ಬಗ್ಗೆ ಕೇಳಿರುವಂಥದ್ದು. ನೀರಾವರಿಯ ಮೂಲ ಯಾವ್ದು ಬಳಸಿದ್ರೆ ನೀವು ಅಂತ ಕೇಳುವಂಥದ್ದು. ಆಮೇಲೆ ಸಾಲ, ಕುಟುಂಬದಿಂದ ಪಡೆದಿರುವಂಥ ಸಾಲ ಯಾವುದಾದ್ರೂ ಇದ್ದರೆ ಯಾವ ಉದ್ದೇಶಕ್ಕೋಸ್ಕರ ನೀವು ಸಾಲವನ್ನು ಮಾಡಿದಿರಾ ಅಂತ ಕೇಳುವಂಥದ್ದು. ನೆಕ್ಸ್ಟ್ ಸಾಲದ ಮೂಲ ಯಾವ್ದು ಯಾವಕ್ಕೆ ಅಂತ ಕೇಳುವಂಥದ್ದು, ಬ್ಯಾಂಕಿಂದ ತಕ್ಕಂದಿರಾ, ಕಿರು ಸಾಲ ಸಂಸ್ಥೆಗಳಿಂದ ತಗೊಂದಿರಾ ಅಂತ ಕೇಳುವಂಥದ್ದು. ಕುಟುಂಬ ಹೊಂದಿರುವಂತಹ ಜಾನುವಾರುಗಳು, ಹಸು, ಕುರಿ, ಎಮ್ಮೆ ಎಷ್ಟಿದ್ದಾವೆ ಆ ನಂಬರನ್ನು ತುಂಬುವಂಥದ್ದು. ಕೃಷಿಗೆ ಸಂಬಂಧಿಸಿದಂಥ ಚಟುವಟಿಕೆಗಳು ಯಾವಾರ ಮಾಡ್ತಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಥ ಅಕೌಂಟ್ ನಂಬರನ್ನು ತುಂಬುವಂಥದ್ದು. ಕುಟುಂಬವು ಹೊಂದಿರುವಂಥ ಸ್ಥಿರಾಸ್ತಿಯ ಬಗ್ಗೆ ಇಲ್ಲಿ ತುಂಬುವಂಥದ್ದು. ಕುಟುಂಬ ಹೊಂದಿರುವಂತಹ ಚರಾಸ್ತಿ ಚರಾಸ್ತಿ ಬಗ್ಗೆ ಏನೇನು ಬೈಸಿಕಲ್ ಇದಾವ, ಸೈಕಲ್ ಇದಾವ, ಅಥವಾ ಬೈಕ್ ಇದಾವ, ಅಕ್ಕ ಆಟೋ ಇದೆಯಾ, ವ್ಯಾನ್ ಇದೆಯಾ, ಬಸ್ ಇದೆಯಾ, ಅದಕ್ಕೆ ಅವ್ರ ಮನೇಲಿ ಏನು ವಾಷಿಂಗ್ ಮಿಷಿನ್ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಚರಾಸ್ತಿ ಅಂತ ಇವನ್ನೆಲ್ಲವನ್ನು ಕೂಡ ಕರಿತೀವಿ. ಇವೇನಾದ್ರು ಇದ್ದರೆ ತುಂಬುವಂಥದ್ದು. ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು ಯಾವ್ಯಾವ ಇದ್ದಾವೆ, ಅವನ್ನ ಸರ್ಕಾರದಿಂದ ಏನಾದರೂ ಸೌಲಭ್ಯಗಳನ್ನು ಆ ಕುಟುಂಬ ಪಡೆದಿದ್ದರೆ ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಫಿಲ್ ಮಾಡುವಂಥದ್ದು. ನೀವು ನೆಲೆಸಿರುವಂಥ ಸ್ಥಳ ಎಂಥದ್ದು, ನಗರ ಪ್ರದೇಶನ ಅಥವಾ ನಗರದಲ್ಲಿರುವಂಥ ಕೊಳಚೆ ಪ್ರದೇಶನ, ಗ್ರಾಮೀಣ ಪ್ರದೇಶನ ಯಾವುದು ಅಂತ, ಇಲ್ಲಿ ಗುಡ್ಡಗಾಡು ಪ್ರದೇಶನ, ಅದು ಯಾವುದಕ್ಕೆ ಸಂಬಂಧಪಡ್ತೈತೆ, ಆ ಮನೆಯು ಇರುವಂಥ ಸ್ಥಳವನ್ನು ನೋಡಿದ್ರೆ ನಮಗೇನು ಗೊತ್ತಾಗುತ್ತೆ, ಅದಾದಮೇಲೆ ತುಂಬುವಂಥದ್ದು. ವಾಸವಿರುವ ಮನೆ ಅಂತ ವಿರ ವಿಧ ಯಾವುದು ಅಂದರೆ ಪಕ್ಕಾ ಮನೆ, ಆರ್ ಸಿ ಸಿ ಚಾವಣಿ ಇದೆಯಾ, ಅಪಾರ್ಟ್ಮೆಂಟ್ ಇದೆಯಾ, ಕಚ್ಚಾ ಮನೆ ಅಂದರೆ ಮಣ್ಣಿನ ಗೋಡೆ ಇಟ್ಟಿಗೆಯಿಂದ ಕಟ್ಟಿರುವಂಥದ್ದು, ಹೆಂಚಿನ ಮನೆಯ, ಗುಡಿಸಲ, ಇವೆಲ್ಲವೂ ಕೂಡ ಆ ಮನೆ ಯಾವ ರೀತಿ ವಿಧ ಇದೆ ಅದನ್ನು ನಾವು ಅಲ್ಲಿ ತುಂಬುವಂಥದ್ದು. ಕುಡಿಯುವ ನೀರಿನ ಬಳಕೆ ಯಾವುದಿದೆ ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ತುಂಬುವಂಥದ್ದು. ನೆಕ್ಸ್ಟ್ ಅಡುಗೆಗೆ ಬಳಸುವಂತಹ ಪ್ರಮುಖ ಇಂಧನ ಯಾವುದು ಅಂತ, ಹಾಲಿ ವಾಸಿಸುವಂಥ ಮನೆಯ ಮಾಲೀಕತ್ವ ಸ್ವಂತ ಇದೆಯಾ ಬಾಡಿಗೆ ಇದೆಯಾ ಅಂತ ಹಾಕುವಂಥದ್ದು. ನಿವೇಶನ ಹೊಂದಿರುವಿರಾ, ಏನಾದ್ರೂ ಸ್ವಂತ ನಿವೇಶನವನ್ನು ಹೊಂದಿದ್ರಾ ಅಥವಾ ಇಲ್ಲ ಅಂತಕ್ಕಂಥದ್ದು. ಶೌಚಾಲಯ ವ್ಯವಸ್ಥೆ ಎಲ್ಲಿದೆ ಅಂತ, ಮನೆ ಒಳಗಿದೆಯಾ, ಮನೆ ಆವರಣದಲ್ಲಿದೆಯಾ, ಎಲ್ಲಿದೆ ಅಂತ ಕೇಳುವಂಥದ್ದು. ನೀವು ಪ್ರತಿನಿತ್ಯ ಉರಿಸುವಂಥ ದೀಪ ಎಲೆಕ್ಟ್ರಿಸಿಟಿನ, ಸಿಮೆಂಟ್ನ, ಸೌರಶಕ್ತಿನ, ಜೈವಿಕ ಅನಿಲ ಯಾವುದರಲ್ಲಿ ಬಳಸ್ತಿದ್ದಾರೆ ಅಂತಕ್ಕಂಥದ್ದನ್ನು ತುಂಬುವಂಥದ್ದು. ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳು ಇವೆಯಾ, ಏನಾದರೂ ಅಂತರ್ಜಾಲ ಸೌಕರ್ಯ ಇವೇನಾದರೂ ಇದ್ದರೆ ಆ ಒಂದು ಪ್ರದೇಶದಲ್ಲಿದ್ದರೆ ಅವುಗಳನ್ನು ನಾವು ತುಂಬುವಂಥದ್ದು. ನೆಕ್ಸ್ಟ್ ನೀವು ವಾಸಿಸುವಂಥ ಪ್ರದೇಶ ಪ್ರಾಕೃತಿಕ ವಿಕೋಪಕ್ಕೆ ಸಂಭವಿಸುವ ಪ್ರದೇಶವಾಗಿ, ಅಂದರೆ ಪ್ರತಿ ಸಲ ಈ ಮಳೆ ಗಾಳಿ ಜೋರಾಗಿ ಅಥವಾ ವಿಕೋಪ ಏನಾದರೂ ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರವಾಹ ಅಥವಾ ಬರಗಾಲ ಬಂದಿದ್ದರೆ ಅದನ್ನು ತುಂಬುವಂಥದ್ದು. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಾಗಿದ್ದರೆ, ಅನಿವಾಸಿ ಅಂದರೆ ನೀವೇನಾದರೂ ಬೇರೆ ದೇಶದವರಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತುಂಬುವಂಥದ್ದು. ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೋರ್ಟು ವ್ಯಾಜ್ಯ ಅಥವಾ ಏನಾದರೂ ಕೋರ್ಟಲ್ಲಿ ಪ್ರಕರಣಗಳು ಯಾವಾರು ಇದ್ದರೆ ಎಸ್ ಆರ್ ನೋ ಅಂತ ಹಾಕುವಂಥದ್ದು. ಇದ್ದರೆ ಕಾನೂನು ಸೇವಾ ಪ್ರಾಧಿಕಾರವಿರುವಂಥ ತಿಳಿದಿದೆಯಾ, ಅದ್ರ ಬಗ್ಗೆ ಕಾನೂನು ಸೇವಾ ಪ್ರಾಧಿಕಾರ ಅಂತಿದೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ ಅಂತ ನಾವು ಅವರಿಗೆ ಹೇಳುವಂಥದ್ದು. ನಿಮ್ಮ ಕುಟುಂಬ ಯಾವುದಾದ್ರು ಕಾರಣದಿಂದ ನಿರ್ವಹಿಸ್ ನಿರ್ವಹಿತಗೊಂಡಿದೆಯೇ, ಅಂದರೆ ಯಾವುದಾದ್ರು ಜೀವನೋಪಾಯಕ್ಕೆ ತೊಂದರೆ ಏನಾರು ಆಗ್ತಿದೆಯಾ, ನಿಮ್ಮನ್ನು ಪುನರ್ವಸತಿಗೊಳಿಸಲಾಗಿದೆ ಅಥವಾ ಒಂದು ಒಂದು ಜಾಗದಿಂದ ಅಲ್ಲಿ ಬಿಡಿಸಿ ಆ ಜಾಗವನ್ನು ಬಿಡಿಸಿ ಮತ್ತು ಯಾವುದೋ ಒಂದು ಬೇರೆ ಜಾಗಕ್ಕೆ ನಿಮ್ಮನ್ನು ಕಳಿಸಿದಾರಾ, ಈ ರೀತಿ ಕ್ವಶನ್ಸ್ ಅಂತ ಕೇಳ್ತಾರೆ. ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ ಅಂತ ತುಂಬುವಂಥದ್ದು. ನಾವು ಎಸ್ ಅಂತ ತುಂಬಿದರೆ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಇಲ್ಲಿ ಒದಗಿಸ್ಬೇಕಾಗುವಂಥದ್ದು. ಇಷ್ಟು ಅರವತ್ತು ಕ್ವಶನ್ಗಳು ಪ್ರಮುಖ ಹಿಂದುಳಿದ ವರ್ಗಗಳ ಸಮ ಸಮೀಕ್ಷೆ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸವಲತ್ತುಗಳ ಒಂದು ಸಮೀಕ್ಷೆ ಆಗಿದೆ ಅಂತ ಹೇಳ್ತಾ thank you for watching video.